ಅದೃಷ್ಟ ನಿಂದು,
ಬಿಲ್ಪತ್ರೆ ಕಾಯಿ
ಅದೃಷ್ಟ ಅದು.
ಫಸ್ಟ್ ಟೈಮ್ ಸಿಕ್ಕಿರೋದು ಈ ಥರ.
ಇವತ್ತು ದೇವಸ್ಥಾನದಲ್ಲಿ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಫುಲ್ ಬೆಣ್ಣೆನೆ ಅನ್ಕೊಂತೀನಿ. ಹೋಪ್ಫುಲಿ ಜೋರಾಗಿ ಮಾತಾಡೋಕ್ಕಾಗಲ್ಲ, ಬಟ್ ಹೋಪ್ಫುಲಿ ಕೇಳಿಸ್ತಾ ಇದೆ ಅನ್ಕೊಂತೀನಿ. ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ನೋಡಿ.
ಆ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome to our channel Manju and Manu.
Welcome back.
So ದೇವಸ್ಥಾನದಲ್ಲಿ ಇವತ್ತು ಆರಾಮಾಗಿ ಪೂಜೆ ಮುಗಿಸ್ಕೊಂಡಿದ್ದೀವಿ. ಏಕೆಂದರೆ ಬ್ರೇಕ್ಫಾಸ್ಟಿಗೆ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿದೆ. ಟ್ವೆಲ್ ತರ್ಟಿ ಟೈಮ್ ಆಗಿದೆ, ಮನೆಯಿಂದ ಹೊರಟಿದ್ದೆ ಲೇಟ್ ಆಯಿತು. ಸೊ ಲಾಸ್ಟ್ ವೀಕು ಬ್ಲೌಸ್ ಸ್ಟಿಚಿಂಗ್ಗೆ ಕೊಟ್ಟಿದ್ನಲ್ಲ, ಇವತ್ತು ಹೋಗಿ ಅದನ್ನು ಈಸ್ಕೋಬೇಕು. ಈಸ್ಕೊಂಡು ಬಂದು ಡೈರೆಕ್ಟ್ ಊಟ ಮಾಡಿಕೊಂಡು ಅದೇ ಅನ್ನಪೂರ್ಣದಲ್ಲಿ ಸೀದಾ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನೋ ಸ್ಪೆಷಲ್ ಪೂಜೆ ನಡೀತಾ ಇದೆ ಅನ್ಸತ್ತೆ ದೇವಸ್ಥಾನದಲ್ಲಿ.
ಹೌದು,
ತುಂಬ ಕ್ರೌಡ್ ಇತ್ತು ದೇವಸ್ಥಾನ. ತುಂಬ ಲೇಟ್ ಮಾಡೋದು ಬೇಡ, ಫುಲ್ ಹೊಟ್ಟೆ ಹಶ್ವಾಗಿ ಹೋಗ್ಬಿಟ್ಟಿದೆ. ಬನ್ನಿ ಫಸ್ಟ್ ಹೋಗಿ ಬ್ಲೌಸ್ ಇಸ್ಕೊಂಡು ಬಂದು ಆಮೇಲೆ ಊಟ ಮಾಡೋಣ.
ಡಿಫ್ರೆಂಟ್ ಪ್ಲೇಸಲ್ಲಿ ಡಿಫ್ರೆಂಟ್ ಆಗಿ ಬ್ರೇಕ್ಫಾಸ್ಟ್ ಟ್ರೈ ಮಾಡೋಣ ಅಂತಂದು ಪೂರಿ ಹೇಳಿದ್ದೀವಿ. ಇದು ಹೊಸ ಹೋಟ್ಲ್ ಯಾವುದು, ಶ್ರೀ ಮಹಾಗಣಪತಿ ಟಿಫನ್ ಸೆಂಟರ್ ಅಂತ. ನೋಡೋಣ ಹೇಗಿದೆ ಅಂತ. ಮಂಜು ರೆಕಮೆಂಡೇಶನ್ ಮೇಲೆ ಬಂದಿರೋದು. ಹೆಂಗಿದೆಯಪ್ಪ? ಲಾಸ್ಟ್ ಟೈಮ್ ನೀನು ತಿಂದಿದ್ದೆ ಅಲ್ವಾ? ಹೌದು.
ಚೆನ್ನಾಗಿತ್ತು, ಸೇಮ್ ಅನ್ನಪೂರ್ಣ ಥರನೇ ಇತ್ತು. ನಾನೇ ಹೇಳ್ತಾ ಇದ್ದೀನಿ ನಂದು ಬ್ಲೌಸಸ್ ಯಾವ್ದ್ಯಾವುದು ಅಂತ. ಹಾಂ ಕರೆಕ್ಟು, ಮೂರು, ಅಮ್ಮಂದು ಎರಡು ಇದಿರಬೇಕು ನೋಡಿ.
ಮೂರು ಅಮ್ಮಂದು ಇದು ಅಲ್ವಾ? ಯಾವುದು ಇದಾ?
ಈ ಬ್ಲೂ. ಹಾಂ ಸ್ಯಾರಿ ತೆಗೀರಿ, ಗೊತ್ತಾಗತ್ತೆ. ಸೀರೆಗಳು ಹುಡುಕ್ತಾ ಅವ್ರೆ. ಜಿಗ್ಜಾಗು ಫಾಲ್ಸ್ ಹಾಕೋಕ್ಕೆ ಕೊಟ್ಟಿದ್ದೆ, ಐದು ಸ್ಯಾರೀಸು ಇಲ್ಲೇ ಸಿಕ್ತು. ಹಾಂ ಇದೆ.
ಮೂರು ನಿಮ್ಮದು ಇಲ್ಲ,
ಹಾಂ ಮೂರು ನಂದು. ಹ್ಞೂ
ಸೊ ಮಂಜುದು ಹಬ್ಬಕ್ಕೆ ರೆಡಿ ಆಯಿತು ಎಲ್ಲ ಬಟ್ಟೆಗಳು. ಬಟ್ ಹಬ್ಬಕ್ಕೆ ಹಾಕ್ತಾಳೋ ಇಲ್ವೋ ಗೊತ್ತಿಲ್ಲ.
ಇದು ಮೂರು ಇದು
ಮಾಡಲಾ? ಎರಡು ಸೇರಿಸೇ ಹೇಳಿ.
ಅಲ್ಲ, ಟೋಟಲ್ ಅಷ್ಟೇ ಫೈವ್ ಸೆಟ್ Fifty ಒಂದು set.
ಹ್ಞೂ ಎಷ್ಟು? Seven fifty five. Okay.
Fall pico zigzag blouse ಎಲ್ಲ ಸೇರಿ.
ಹಾಂ
ನಿಮ್ಮದು ಪ್ರಿನ್ಸಸ್ ಕಟ್ ಅಲ್ಲವಲ್ಲ ಈಗ, ನಾರ್ಮಲ್ ಬ್ಲೌಸ್ ರೇಟ್ ಚೇಂಜ್ ಆಗುತ್ತೆ, ಕಮ್ಮಿ ಆಗುತ್ತೆ.
ಇಲ್ಲ ಇಲ್ಲ ನಾರ್ಮಲೇ ಎಲ್ಲ. ಹ್ಞೂ ಸೆವೆನ್ ಫಿಫ್ಟಿ ಅಲ್ಲ?
ಹಾಂ, ಸೆವೆನ್ ಫಿಫ್ಟಿ.
ಹಾಂ ಫೈವ್ ಸೆಟ್ಟು ಇಂಟು ಫೈವ್ ಮಾಡಬೇಕಾದನ್ನ ನಾನು ಅದೇ ಆಶ್ಚರ್ಯ, ಸೆವೆನ್ ಫಿಫ್ಟಿ ಬರೀ ಸೆವೆನ್ ಫಿಫ್ಟಿನ ಅಂತ ಖುಷಿ ಆಗೋದು.
ಹಾಂ, ಫೈವ್ಗೆ ಒಂದೊಂದು ಸೆಟ್ಟಿಗೆ ಫಸ್ಟ್ ಸೆವೆನ್ ಫಿಫ್ಟಿ. ಹಾಂ, ಪ್ಲಸ್ ಒಂದು ಸೆಟ್ಟಿಗೆ ಐದು ಪ್ಲಸ್ ಮಾಡ್ಕೊಳ್ಳಿ.
ಓಕೆ ತಡೀರಿ, ಎಷ್ಟಾಯ್ತು ನೋಡ್ತೀನಿ.
ಎಷ್ಟಾಯ್ತವ?
ಮಾಡ್ತೀರಾ ಸುಮ್ಮನೆ ಅದೇ.
ಇಲ್ಲ ಇಲ್ಲ ಮಾಡ್ತೀನಿ ಇಲ್ಲಿ. Seven fifty into five set three thousand seven fifty
so ಆಯ್ತಪ್ಪ, ಮೂರು ಮುಕ್ಕಾಲು ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೊಂಚ್ಕೊಂಡಿದ್ಯ ಹಬ್ಬಕ್ಕೆ ಅಂತ.
ಆಯ್ತು. ಆರ್ಡರ್
ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ ಎಷ್ಟಕ್ಕೆ ತಗೋಬೇಕು ಅಂತ.
ನೋಡು, ಯೋಚನೆ ಮಾಡು.
ಒಂದು ಮೂವತ್ತು ಸಾವಿರ ರೂಪಾಯಿಗೆ ತಗೊಬಿಡೋಣ ಅಂತ.
ಹೌದೌದು ತಗೋ.
ಹ್ಞೂ, ಮತ್ತೆ ನೀನು ಬರೀ ಕಾಲು ಭಾಗ ಬಟ್ಟೆಗೆ ನೀನು ಮೂರು ಮುಕ್ಕಾಲು ಸಾವಿರ.
ಇದು ಗೌರಿ ಹಬ್ಬ ಆಗಿದೆ.
ಓಕೆ ಮೇಡಮ್, ಆಗಿದೆ, ಬಂತು.
ಇದು ಗೌರಿ ಹಬ್ಬ, ಹೆಣ್ಣು ಮಕ್ಳ ಹಬ್ಬ.
ಹ್ಞೂ.
ಒಂದೇ ಒಂದು ತಗೋ, ಎರಡು ಕೆ ಜಿ ಅಂತದ್ದು ಹಣ್ಣಾಗಿರೋದು ಕೊಡೋ ಕೇಳಿ.
ಐವತ್ತು ರೂಪಾಯಿ ಎರಡು ಕೆ ಜಿ. ಅಲ್ಲ, ಯಾವ್ದು ಚೆನ್ನಾಗಿದೆ ನೀವೇ ಕೊಂಡು, ನನಗೆ ಗೊತ್ತಿಲ್ಲ ಯಾವ್ದು ಚೆನ್ನಾಗಿದೆ.
ಹಣ್ಣಾಗಿರ್ಬೇಕು.
ತಿನ್ನಂಗಿರ್ಬೇಕು ಈಗ ಹೋಗಿ.
ತುಂಬ ಗಾಳಿ ಇದೆ ಹೊರಗಡೆ. ಗಾಳಿಲಿ ಹೋಗಿ ಬಂದಿದ್ದಕ್ಕೋ ಏನು ಲೈಟಾಗಿ ಥ್ರೋಟ್ ಇರಿಟೇಷನ್ ಆಗ್ತಾ ಇದೆ. ಈಗಲೇ ಗಾಗಲ್ ಮಾಡಿಬಿಟ್ರೆ ಸರಿ. ಅದಕ್ಕಿಂತ ಮೊದಲು ಸಾರಿ ಬ್ಲೌಸಸ್ ಎಲ್ಲ ತನ್ನಲ್ಲ, ಒಂದ್ಸರಿ ಟ್ರೈ ಮಾಡಿ ನೋಡ್ಬಿಡ್ಬೇಕು. ಲಾಸ್ಟ್ ಟೈಮು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಸ್ಕೊಟ್ಟಿದ್ರು, ಇದು ಸೆಕೆಂಡ್ ಟೈಮು ನಾನು ಕೊಟ್ಟಿದ್ದು. ಸೊ ನೋಡೋಣ, ಬಟ್ ಮೆಷರ್ಮೆಂಟ್ ಚೇಂಜ್ ಆಗೋಗಿದೆ. ಟ್ರೈ ಮಾಡಿ ನೋಡಿ, ಅವರೇ ಹೇಳ್ ಕಳ್ಸಿದ್ರು, ಮೇಡಮ್ ಒಂದ್ಸರಿ ಟ್ರೈ ಮಾಡಿ ನೋಡಿ, ಏನಾದ್ರು ಆಲ್ಟ್ರೇಷನ್ ಇದ್ರೆ ತಗೊಂಡು ಬನ್ನಿ ನಾನು ಮಾಡ್ಕೊಡ್ತೀನಿ ಅಂತ. But I don't think so alteration ಇರತ್ತೆ. Let's see. ಇಷ್ಟೊತ್ತು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೆ. ಟೈಮ್ ಆಲೇ ನಾಲ್ಕು ಮುಕ್ಕಾಲಾಗಕ್ಕೆ ಬಂತು. ಅಲ್ಲಿಂದ ಬಂದೋಳೆ ಬ್ಲೌಸ್ಗಳನ್ನೆಲ್ಲ ಟ್ರೈ ಮಾಡ್ತಾ ಇದ್ದೆ. ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ದಾರೆ, ಕರೆಕ್ಟಾಗಿ ಬಂದಿದೆ, ಇಷ್ಟ ಆಯಿತು ನನಗೆ. ಅದಾದಮೇಲೆ ಎರಡು ಗಂಟೆ ಆಗೇ ಹೋಯ್ತು. ಬಂದು ಕುತ್ಕೊಂಡು ಲಾಗಿನ್ ಮಾಡಿದೆ. ಮನು ಒಂದು ಸ್ವಲ್ಪ ಹೊತ್ತು ಕೂತಿದ್ದೆ, ಯಾಕೋ ಹೋಗಿ ಮಲ್ಕೋಬಿಟ್ರು ಬೇಗ.
ಯಾಕೋ ನಿದ್ದೆ ಬರ್ತಿತ್ತು ಸಕ್ಕತ್ತಾಗಿ.
ಎಷ್ಟು ಜೋರಾಗಿ ಗೊರಕೆ ಹೊಡಿತಿದ್ದೆ ಗೊತ್ತಾ ನೀನು?
ಏನೋ ಒಂಥರ ಟಯರ್ಡ್ ಟಯರ್ಡ್ ಅನಿಸ್ತಾಯಿತ್ತು. ಮಲಗಿದ್ದೆ ಹಾಫ್ ಆನ್ ಅವರು, ಬಟ್ ಒಳ್ಳೆ ನಿದ್ದೆ ಆಯಿತು.
ಹೌದಾ? ನಾನು ಅವರು ಚೆನ್ನಾಗಿ ಜೋರಾಗಿ ಗೊರಕೆ ಹೊಡಿತಾ ಇದ್ರು. ರೆಕಾರ್ಡ್ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಮಾಡಿದ್ರು ಅವ್ರು ಕಟ್ ಮಾಡಿ ಬಿಸಾಕ್ತಾರೆ, ಏನು ಮಾಡೋದು, ಅವರೇ ಎಡಿಟ್ ಮಾಡೋದು. ಏನಾದ್ರು ನಾನು ಎಡಿಟ್ ಮಾಡಂಗಿದ್ದಿದ್ರೆ ಹಾಕ್ಬಿಡ್ತಾ ಇದ್ದೆ. ಅದಕ್ಕೆ ಸುಮ್ಮನೆ ಏನಕ್ಕೆ ಟೈಮು ವೇಸ್ಟು, ಆ ಶೂಟ್ ಮಾಡೋ ಟೈಮು ಎಲ್ಲ ವೇಸ್ಟ್ ಆಗತ್ತೆ, ಬೇಡ ಅಂದ್ಕೊಂಡು ಮಾಡಲಿಲ್ಲ. ಎಲ್ಲ ಮಾಡ್ಬೇಕಿತ್ತು. ಗುರ್ರ ಗುರ್ರ ಅಂತ ಇದ್ರು.
ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ರೀ,
ಯಾಕೆ ಬಂದ್ಬಿಡು,
ಎರಡು ವಿಡಿಯೋ ಹಾಕ್ತೀನಿ, ಬೇಡ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿರೋದು.
ನಿಂದು ಐತೆ ನನ್ನ ಹತ್ರ, ನಾನು ಹಾಕ್ತೀನಿ. ಅವ್ರದ್ದು ಗೊರಕೆ ಹೊಡಿಯೋದು ಮಿಡ್ ನೈಟಲ್ಲೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ತುಂಬ ಪ್ರೈವೇಟ್ ವಿಡಿಯೋಸು ಅಂದ್ಬಿಟ್ಟು ನಾನು ಪೋಸ್ಟ್ ಮಾಡಿಲ್ಲ. ನೀನೇನಾದರೂ ಮಾಡಿದ್ರೆ ನಾನು ಪೋಸ್ಟ್ ಮಾಡ್ತೀನಿ. ಟಿಟ್ ಫಾರ್ ಟ್ಯಾಟು ಅಲ್ವಾ? ಅಷ್ಟೇ. ಬಂದಿದೆ, ಡ್ರೈ ಫ್ರೂಟ್ಸ್ ತಿನ್ಕೊಂಡು ಕೂತಿದ್ದಾರೆ. ಇತ್ತೀಚೆಗೆ ಬೆಳಗ್ಗೆ ಟೈಮ್ ಡ್ರೈ ಫ್ರೂಟ್ಸ್ ತಿಂತಾ ಇದ್ವಲ್ಲ, ಅದನ್ನ ತಿನ್ನೋದನ್ನ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು. ಯಾಕೋ ಥ್ರೋಟ್ ಇಚಿಂಗ್ ಸ್ಟಾರ್ಟ್ ಆಗ್ತಾ ಇದೆ, ಕ್ಲೈಮೇಟ್ ಹಿಂಗಿರೋದಕ್ಕೋ ಏನೋ. ಸೊ ಅದಕ್ಕೆ ಸಾಹೇಬ್ರು ಓಡಾಡ್ಕೊಂಡೇ ಖಾಲಿ ಮಾಡಾಕ್ಬಿಡ್ತಾರೆ.
ಹೌದು, ವೇಸ್ಟ್ ಆಗ್ಬಿಡತ್ತಿಲ್ಲ ಅಂದ್ರೆ.
ಕರೆಕ್ಟ್. ತಿನ್ನು, ಒಳ್ಳೇದು ತಿನ್ನು.
Two hours later.
ಎಲ್ಲ ಒಂಥರ ಗಡಿಬಿಡಿ ಆಗೋಯ್ತು ಐದು ನಿಮಿಷಕ್ಕೆ. ಅಟ್ ಎ ಟೈಮ್ ಎಲ್ಲ ಕೆಲಸಗಳು ಒಟ್ಟೊಟ್ಟಿಗೆ ಬಂದ್ಬಿಡ್ತು. ನನ್ನ ಆಫೀಸ್ ಮೀಟಿಂಗು ಜೊತೆಗಲ್ಲಿ ನಮ್ಮಪ್ಪ ಕಾಲ್ ಮಾಡಿದ್ರು, ನೆಲಮಂಗ್ಲ ಬಿಟ್ವಿ ಅಂತ. ಆಮೇಲೆ ಮನುಗೂ ಯಾವುದೋ ಒಂದು ಫೋನ್ ಕಾಲ್ ಬಂದ್ಬಿಡ್ತು. ಎಲ್ಲ ಅಯ್ಯೋ ಒಂಥರ ಟೆನ್ಷನ್ ಆಗೋಯ್ತು ಒಟ್ಟೊಟ್ಟಿಗೆ ಅಲ್ವಾ?
ಅಯ್ಯೋ, ಏನು ಮಾಡೋಕ್ಕಾಗಲ್ಲ. ಬಟ್ ಅವ್ರು ಬಂದು ಆಲ್ರೆಡಿ ತುಂಬ ಟೈಮ್ ಆಗಿದೆ, ನಾವು ಲೇಟಾಗಿ ಹೋಗ್ತಾ ಇದ್ದೀವಿ. ಇವಾಗ ಪೀಕ್ ಟ್ರಾಫಿಕ್ ಬೇರೆ ಅಲ್ವಾ, ಸೊ ಹೋಗೋದು ತುಂಬ ಲೇಟ್ ಆಗತ್ತೆ ನಮಗೆ. ಆ್ಯಕ್ಚುಲಿ ಒಂದು ಫಿಫ್ಟೀನ್ ಮಿನಿಟ್ಸ್ ಲೇಟ್ ಇದ್ದೀವಿ.
ಹೌದಾ?
ಹ್ಞೂ
ಟ್ರಾಫಿಕ್ ಜೊತೆಗೆ ಜೋರು ಮಳೆ ಬರೋ ಎಲ್ಲ ಸೂಚನೆಗಳು ಇದೆ. ಅಲ್ಲಿ ಮಳೆ ಬರ್ತಿತ್ತಂತೆ, ಇಲ್ಲಿ ಅನ್ಯಾಕ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸ್ವಲ್ಪ ಬೇಗನೆ ಹೋಗ್ಬೇಕು. ಈಗ ನಮ್ಮ ಅಮ್ಮಂಗೆ ರೀಸೆಂಟಾಗಿ I surgery ಆಗಿರೋದ್ರಿಂದ ಅವರು ಧೂಳೆಲ್ಲ ಹೋಗೋ ಆಗಿಲ್ಲ ಕಣ್ಣಿಗೆ, ಅದು ಟೆನ್ಷನು ನಮಗೆ. ನಾಳೆ ಇದೆ ಚೆಕಪ್ಪು. ನಾಳೆ ಚೆಕಪ್ ಮುಗಿಸ್ಕೊಂಡ್ಮೇಲೆ ಗೊತ್ತಿಲ್ಲ ಏನು ಪ್ರೋಗ್ರಾಮು ಅಂತ. ಸದ್ಯಕ್ಕೆ ಇವಾಗ ಅಪ್ಪ ಅಮ್ಮನ ಪಿಕ್ ಮಾಡಕ್ ಹೋಗ್ತಾ ಇದ್ದೀವಿ. ಮಳೆ ಬಗ್ಗೆ ಮಾತಾಡ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಗ್ಬಿಡ್ತು.
ಹ್ಞೂ
ಗ್ಲಾಸ್ ಮೇಲೆಲ್ಲ ಡ್ರಾಪ್ಸ್ ಕೂತಿದೆ, ವಾಟರ್ ಡ್ರಾಪ್ಸು. ಇನ್ನು ಈ ಕ್ಲೈಮೇಟ್ ಕಂಡೀಷನ್ಗೆ ಸ್ವಲ್ಪ ಟ್ರಾಫಿಕ್ ಇನ್ನೂ ಜಾಸ್ತಿನೇ ಆಗೋಗ್ಬಿಡತ್ತೆ. ಟೂ ವೀಲರ್ ಅವರೆಲ್ಲ ಅಲ್ಲಲ್ಲೇ ಜಾಮ್ ಆಗ್ಬಿಡ್ತಾರೆ ಪಾಪ. ನುಗ್ಕೊಂಡು ನುಗ್ಕೊಂಡು ಹೋಗೋಣ ಅಂದರೆ ಆಗಲ್ಲ ಕಾರಲ್ಲಿ. ಟೂ ವೀಲರಲ್ಲಿ ಆದರೆ ಮನು ಎಗ್ಗ ಮುಗ್ಗ ನುಗ್ಗಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ.
ನಂಗೆ ಕಾರ್ ಓಡಿಸೋದು ಇಷ್ಟ ಇಲ್ಲ, ಏನೋ ಹಿಂಸೆ ಕಾರ್ ಓಡಿಸೋದಂದ್ರೆ.
ಬೈಕ್ ಪ್ರಿಯ.
ಬೈಕ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಮಳೆನಲ್ಲಿ ಎಲ್ಲ ರೇನ್ ಗೇರ್ ಹಾಕೊಂಡು ಹೋಗ್ತಾ ಇದ್ರೆ ಒಳ್ಳೆ ಮಜಾ ಇರ್ತೈತೆ.
And don't ever think bike ಅಂದರೆ ನಾರ್ಮಲ್ ರೆಗ್ಯುಲರ್ ಯೂಸ್ ಮಾಡ್ತೀವಲ್ಲ, ಆ ಬೈಕ್ ಬಗ್ಗೆ ಅವ್ರು ಮಾತೇ ಆಡ್ತಾ ಇಲ್ಲ. ಆ ಬೈಕ್ನ ಅವರು ಟಚ್ಚೂ ಮಾಡ್ತಾ ಇಲ್ಲ.
ಹೌದು.
ಅಲ್ಲಿ ನಿಲ್ಲಿಸಿನೇ ಎರಡು ವರ್ಷ ಆಯಿತು ನಾವು ಅದನ್ನು. ನಗ ನೋಡಿ ಹೆಂಗ್ ಸರ್ಕಾಸ್ಟಿಕ್ ಆಗಿ ನಗ್ತಾರೆ ಅವ್ರು. ಮಾತಾಡ್ತಾ ಇರೋದು ದೊಡ್ಡ ದೊಡ್ಡ ಬೈಕ್ ಬಗ್ಗೆ. ಇರಲಿ, ಇವಾಗ ಟಾಪಿಕ್ ಬಂದರೆ ಪುನಃ ಡಿಸ್ಕಷನ್ಗಳು ಸ್ಟಾರ್ಟ್ ಆಗತ್ತೆ, ಪುನಃ ಆರ್ಗ್ಯುಮೆಂಟ್ಸ್ಗಳು ಸ್ಟಾರ್ಟ್ ಆಗತ್ತೆ. ನಾನು ಬೇಡ ಅಂತ ಅವರು ಬೇಕು ಅಂತ ಟಾಪಿಕ್ ತೆಗ್ಯದೇ ಬೇಡ, ಎಂಡ್ ಮಾಡ್ಬಿಡೋಣ. ಬಂದ್ರು ಬಂದ್ರು. ಓ ಇಳ್ಕಳಮ್ಮ,
ಇಳ್ಕಳಮ್ಮ ಇಲ್ಲಿ. ಎರಡ್ ಕಡೆನೂ ಹಿಡ್ಕೊಂಡು ಇಳಿಯಕ್ಲ ಅಂದ್ರೆ ಹೆಂಗೆ?
ಇಳ್ಕಂಡ್ ಹತ್ತು.
ಹತ್ತು ಹತ್ತು ಮೂವ್ ಆಯ್ತವೆ ಗಾಡಿ.
ಮೂವ್ ಆಗ್ತಾ ಇದೆ, ಹತ್ತಿ ಹತ್ತಿ.
ಸೊ ಮಳೆ ಬಂತಲ್ಲ, ಹಾಗಾಗಿ ಭಯಂಕರ ಟ್ರಾಫಿಕ್ ಆಗೋಗ್ಬಿಡ್ತು. ಸಿಗ್ನಲ್ ಅಲ್ಲಿ ನಿಂತಿದ್ವಿ ಇಲ್ಲಿ ಎಂಟನೇ ಮೈಲಲ್ಲಿ. ಇವಾಗ ಯೂ ಟರ್ನ್ ತಗೋಬೇಕು. ಆಪೋಸಿಟ್ ಅಲ್ಲಿ ನಿಂತಿದ್ರು ಅಪ್ಪ ಅಮ್ಮ, ಅಲ್ಲಿಂದಾನೇ ಕರ್ದ್ಬಿಟ್ಟು ಹತ್ತಿಸ್ಕೊಬಿಟ್ವಿ ಅಂತ. ಎಷ್ಟೊತ್ತಾಗತ್ತೆ ಸಿಗ್ನಲ್ ಇಲ್ಲ ಅಂದ್ರೂ ಟೆನ್ ಮಿನಿಟ್ಸ್ ಆಗತ್ತೆ ಅಲ್ವಾ?
ಭಯಂಕರ ಟ್ರಾಫಿಕ್, ಮಳೆ ಸಡನ್ ಆಗಿ ಬಂತಲ್ಲ.
ಅಲ್ಲೂ ಟ್ರಾಫಿಕ್ ಅಣ್ಣ,
ಮೊದ್ಲೇ ಮಳೆ ಇಲ್ಲ, ಯಾವ ಟ್ರಾಫಿಕ್ ನನ್ನ ಮಗನ.
ಅದೇ ಅನ್ಕಂಡೆ ನಾನು. ಮನೆಗೆ ಬಂದು ಎಲ್ಲ ಸೆಟ್ಲಾಗಿ ಕಾಫಿ ಕುಡಿದು ಸುಮ್ಮನೆ ಕುತ್ಕೊಂಡಿದ್ವಿ ಮಾತಾಡಿಕೊಂಡು. ಇವಾಗ ಅಡುಗೆ ಮಾಡಬೇಕು, ಸಾಂಬಾರೆಲ್ಲ ಇತ್ತು. ಅವರೆಕಾಳು ನೆನೆಸಿದ್ನಲ್ಲ ಇತ್ಕಣ ಅಂತ, ಅದು ಟೈಮೇ ಆಗಿಲ್ಲ. ಇವತ್ತು ಮಧ್ಯಾಹ್ನ ಟೈಮ್ ಸಿಗತ್ತೇನೋ ಮಾಡೋಣ ಅಂದ್ಕೊಂಡ್ರೆ ಎಲ್ಲಿ ಟೆಂಪಲಿಂದ ಬಂದಿದ್ದೆ ಲೇಟಾಗೋಯ್ತು, ಮಾಡೋಕ್ಕಾಗಿಲ್ಲ. ಇವಾಗ ನೋಡೋಣ, ಆರೆ ನಮ್ಮ ಅಪ್ಪಂಗೂ ಅಮ್ಮಂಗೂ ಕೊಟ್ಬಿಟ್ಟು ಇತ್ಕಿ ಅಂತ ನಾನು ಅಷ್ಟೊತ್ತಿಗೆ ಮುದ್ದೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಅನ್ಕೊತಾ ಇದ್ದೀನಿ. ಅದು ಇತ್ಕಿದ ಬೇಳೆ ನೆನ್ನೆ ರಾತ್ರಿ ಹಾಕಿದ್ದು, ಸ್ಮೆಲ್ ಬಂದ್ಬಿಡುತ್ತಲ್ವ ಅದು.
ಏನಿಲ್ಲ.
ನೆನ್ಯಾಕೆ ಹಾಕಿದ್ದೆ ಕಾಳು ಕೊಡ್ಲಾ?
ನೀನ್ ಯಾಕೆ ಹಾಕಿದ್ದು? ಕೊಡಿ ಕೊಡು.
ಅವರಿಬ್ರಿಗೂ ಒಳ್ಳೆ ಟೈಮ್ ಪಾಸ್. ನಾವು ಅಪ್ಪಂಗೆ ಇಷ್ಟ ಅವರೆಕಾಳು ಇತ್ಕಕ್ಕೆ. ಹ್ಞೂ ಕಾಳು ನೆಂದೇ ಇಲ್ವಂತೆ. ಸೊ ಅದಕ್ಕೆ ನಮ್ಮಮ್ಮ ಬಿಸಿನೀರು ಕಾಯಿಸ್ಬಿಟ್ಟು ಬಿಡು ಒಂದು ಸ್ವಲ್ಪ, ಆಮೇಲೆ ಸಿಪ್ಪೆ ಬಿಡತ್ತೆ ಅಂತ ಹೇಳ್ತಿದ್ದಾರೆ.
ಎಲ್ಲರೂ ಮನೆಗೆ ಗೆಸ್ಟ್ ಬಂದಾದರೆ ಅವ್ರಿಗೆ ಕುಂಡಿಸ್ಬಿಟ್ಟು ಊಟ ತಿಂಡಿ ಕಾಫಿ ಟೀ ಎಲ್ಲ ಕೊಡ್ತಾರೆ. ಆದರೆ ನಮ್ಮ ಮಂಜು ಅವರು ಇದಾರಲ್ಲ, ಅವ್ರು ಏನು ಮಾಡಿದ್ದಾರೆ ಅಂತ ಅವ್ರ ಹತ್ರನೇ ಕೇಳೋಣ. ಮಂಜು, ಏನು ಏನು ಮಾಡಿದ್ಯಾ?
ಏನು ಮಾಡಿದ್ದೀನಿ ಗೊತ್ತಿಲ್ಲ.
ಏನು ಮಾಡಿದ್ಯಾ ಹೇಳು? ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಕರ್ಕೊ ಬಂದ್ಬಿಟ್ಟು ಇಬ್ಬರನ್ನು ಕಪ್ಪಲ್ಗಳನ್ನ ಕುಂಡಿಸ್ಬಿಟ್ಟು ಹ್ಞೂ ಏನು ಕೆಲಸ ಕೊಟ್ಟವ್ರು ನೋಡ್ರಿ ಇಲ್ಲಿ ಇಬ್ಬರು.
ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟು ಬೆ ಅವರೆಕಾಳು ಇತ್ಕಕ್ಕೆ ಕೊಟ್ಟಿದ್ದೀನಿ.
ನಾವು ಗೆಸ್ಟ್ಗಳ.
ಆ್ಯಂಡ್ ಗೆಸ್ಟ್ಗಳು ಅವರು.
ಹಂಗೆ ಹ್ಞೂ
ಗೆಸ್ಟ್ಗಳಲ್ಲ ಅವರು, ಗೆಸ್ಟ್ಗಳಿಗಾದರೆ ಕೂರಿಸ್ಬಿಟ್ಟು ಕಾಫಿ ತಿಂಡಿ ಕೊಟ್ಬಿಟ್ಟು ಹತ್ತು ನಿಮಿಷ ಆದಮೇಲೆ ಮತ್ತೆ ಇನ್ನೇನು ಸಮಾಚಾರ, ಯಾವಾಗ ಬರ್ತೀರಾ ಅಂತೀವಿ.
ಹ್ಞೂ ಮತ್ತೆ
ಹಂಗೆ
ಈಗ ಅವ್ರ ಕೈಗೆ ಕೊಟ್ಬಿಟ್ಟು ಈಗ ಅದನ್ನ ನೆಕ್ಸ್ಟ್ ಟೈಮು ಬರಬೇಡಿ, ಬಂದರೆ ಹಿಂಗೆ ಇತ್ಕ ಕೊಡ್ತೀನಿ ಅಂತ ಅರ್ಥ.
ಇದಕ್ಕೆ ಓ ನಮ್ಮ ಅಪ್ಪ ಏನಂದ್ರು ಗೊತ್ತಾ, ಹೋಗೋ ಖಾರ ರುಬ್ಕೋ ಅಂದ್ರು. ಯಾಕೆ ಸಾಂಬಾರು ಐತೆ ಅಂದರೆ ಇದಕ್ಕೆ ಬೇಳೆ ಮಾಡಿಬಿಟ್ಟು ಏನು ಫ್ರಿಡ್ಜಲ್ಲಿ ಇಟ್ಕೊಳಕ ಮಾಡ್ತಾ ಇದ್ದೀನಿ ಸಾಂಬಾರು ಮಾಡುವಂತೆ, ಅದಕ್ಕೆ ಖಾರ ರುಬ್ತಾ ಇದ್ದೀನಿ ಈಗ ಒಳಗಡೆ.
ಹ್ಞೂ ಒಟ್ನಲ್ಲಿ ಬೆಳಗಿನ ಜಾವಕ್ಕೆ ಸಿಗ್ತೈತೆ.
ಇಲ್ಲ ಮನು, ಕೊಡ್ತೀನಿ ಒಂದು ಹನ್ನೆರಡು ಗಂಟೆಗೆ.
ಅದನ್ನೇ ನಾವು ಹೇಳಿದ್ ಬೆಳಗಿನ ಜಾವ.
ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮಂಗೆ ಮುದ್ದೆ ಕಂಪಲ್ಸರಿ ಇರಲೇಬೇಕು, ಮಧ್ಯಾಹ್ನ ಊಟಕ್ಕಾಗಲಿ ರಾತ್ರಿ ಊಟಕ್ಕಾಗಲಿ. ಸೊ ಮುದ್ದೆ ಮಾಡ್ತಾ ಇದ್ದೀನಿ, ಆಯ್ತು ಇನ್ನೇನು ಆಲ್ಮೋಸ್ಟ್ ಒಂದಿಸ್ಬಿಟ್ಟು ಇವಾಗ ಮುದ್ದೆ ಕಟ್ಬಿಟ್ಟು ಊಟ ಕೊಡಬೇಕು. ಆಮೇಲೆ ಅವರೆಕಾಳು ಚಿಲ್ಸಿದ್ನಲ್ಲ, ಈಗಲೇ ಸಾಂಬಾರು ಮಾಡಿಬಿಟ್ಟೆ, ಘಮ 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 ಅಂತ ಇದು ಒಳ್ಳೆ ಮಟನ್ ಸಾಂಬಾರು ಥರ. ಟೇಸ್ಟ್ ಮಾಡಿ ನೋಡಿ. ಇದಕ್ಕೆ ಆ್ಯಕ್ಚುಲಾಗಿ ಮಟನ್ ಸಾಂಬಾರು ಮಸಾಲನೇ ಅಂತ ಹಾಕೋದು. ನಮ್ಮಮ್ಮ ಹೆಂಗೆ ಮಸಾಲೆ ಯಾವ ಥರ ಹಾಕೊಂಡಿದ್ದಾರೆ ಆ ಥರ ಹಾಕ್ಬಿಟ್ಟು ಮಾಡಿದ್ದೀನಿ. ಇವಾಗ ಏನಿಲ್ಲ, ಮುದ್ದೆ ಕಟ್ಬಿಟ್ಟು ಊಟ ಕೂತ್ಕೊಂಡು ಊಟ ಮಾಡಿಬಿಡೋದೆ. ಲೇಟಾಗಿ ಹೋಗಿದೆ, ಹಾಗಾಗಿ ಊಟ ಮಾಡಿಬಿಟ್ಟು ಆಮೇಲೆ ಆಫೀಸ್ ಮುಗಿದ್ಮೇಲೆ ಹೋಗಿ ಮಲ್ಕೊಳ್ಳೋದು. ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳಿನ ವಿಡಿಯೋದಲ್ಲಿ. Until then take care, bye, good night. Manu
Good night.
ಅಲ್ಲಿ ನಿಂತ್ಕೊಬಿಟ್ಟು ಗುಡ್ ನೈಟ್ ಅಂದರೆ ನಿಮಗೆ ಕೇಳಿಸತ್ತಾ?
Good night.
Full ಜೋಶಲ್ಲವ್ರೆ. ಹಾಂ, ಏನು ಮಮ್ಮಿ ಅಂದಲ್ಲ?
ಇನ್ನೂ ಹತ್ತು ಗಂಟೆ ಹನ್ನೆರಡು ಗಂಟೆ ಇನ್ನೂ ಆಗಿಲ್ಲಲ್ಲ ಊಟಕ್ಕೆ.
ಹ್ಞೂ, ಮನು ಹೇಳಿದ್ರಲ್ಲ ಹನ್ನೆರಡು ಗಂಟೆಗೆ ಊಟಕ್ಕೆ ಕೊಡ್ತಾಳೆ ಅಂತ. ಇನ್ನೂ ಟೂ ಅವರ್ಸ್ ಮನುಗೆ ಕೊಡಲ್ಲ, ನಾವು ಮೂರು ಜನ ಊಟ ಮಾಡ್ತೇವೆ.
The next day.
Good morning.
Good morning.
ರಾತ್ರಿ ಎಲ್ಲ ನಾನು ಮನು ಮನೆ ಸುತ್ತ ಓಡಾಡಿದ್ದೇ ಆಗಿದೆ. ಇಲ್ಲೊಂದು ಬೀದಿ ನಾಯಿ ಪಾಪ ಈ ಬೊಬ್ಬಲ್ ಗಮ್ ಡಬ್ಬ ಬರುತ್ತಲ್ಲ, ಪ್ಲಾಸ್ಟಿಕ್ ಡಬ್ಬ, ಆ ಪ್ಲಾಸ್ಟಿಕ್ ಡಬ್ಬದೊಳಗಡೆ ತಲೆ ಹಾಕೋಬಿಟ್ಟಿದೆ. ಆ ತಲೆ ಹಾಕೊಂಡು ಅದಕ್ಕೆ ಉಸಿರಾಡೋಕ್ಕೆ ಆಗಲ್ಲ, ಅದು ಬಿಚ್ಕೊಳ್ಳೋಕ್ಕೂ ಆಗಲ್ಲ. ಅದು ಬಿಚ್ಚೋಣ ಅಂತ ಅದನ್ನೆಲ್ಲ ಓಡಾಡಿಸಿ ಓಡಾಡಿಸಿ ಹೆಚ್ಚು ಕಮ್ಮಿ ಬೆಳಗಿನ ಜಾವ ಮೂರು ಗಂಟೆ ತನಕನೂ ಓಡಾಡ್ಸಿದೀವಿ ನಾನು ಮನು ಮತ್ತು ಹಿಂದೆಗಡೆ ಮನೆ ಒಬ್ಬರು. ಸಿಗ್ಲಿಲ್ಲ ಕೊನೆಗೂ ಅದು ಕೈಗೆ. ಅದೇನೋ ಒಂಥರ ನೆರಳು ಪಾಸಾದಂಗೆ ಆಗತ್ತಲ್ಲ, ಅದ್ರ ಪಕ್ಕ ಓಡೋಗ್ಬಿಡೋದು. ಇವಾಗ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇ ಇದೆ, ಬಟ್ ಅದು ಸಿಗಲ್ಲ, ಹೋಗಿ ಗಿಡದೊಳಗಡೆ ಸೇರ್ಕೊಬಿಟ್ಟಿದೆ. ಬನ್ನಿ ನೋಡೋಣ ಅದ್ರ ಕತೆ ಏನು ಅಂತ. ಹೆಲ್ಮೆಟ್ ಆರು ಬಿಚ್ಚಿಡೋದಲ್ವ ಮನು?
ಹ್ಞೂ
ಹೆಲ್ಮೆಟ್ ಹಾಕೊಂಡು ಹಿಡಿಯಕ್ಕೆ ಹೋಯ್ತೀಯಾ? ಹ್ಞೂ, ಏನೋ ವಿ
ನೋಡೋಣ, ಟ್ರೈ ಮಾಡೋದು. ಸಿಕ್ಕಿದ್ರೆ ಒಳ್ಳೇದು, ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ.
ವಿಕೆಟ್ ಕೀಪರ್ ಥರ.
ಎರಡು ದಿನದಿಂದ ಒಂದು ನಾಯಿಗೆ ತೆಗ್ದಿದ್ದೆ, ಇವತ್ತು ಇನ್ನೊಂದು ನಾಯಿಗೆ ಹಿಡ್ಕೊಂಡೈತೆ, ನೋಡ್ಬೇಕು.
ಹಾಂ, ಅಲ್ಲೇ ಐತೆ ಮನು ಅದು. ರಾತ್ರಿ ಎಲ್ಲಿ ಹೋಗಿ ಗಿಡದೊಳಗಡೆ ಬಚ್ಚಿಟ್ಕಂತಲ್ಲ ಅದೇ ಸ್ಪಾಟಲ್ಲೇ ಐತೆ.
ಹ್ಞೂ
ಅಲ್ಲಲ್ಲ, ನಾನು ತೋರಿಸ್ತೀನಿ ಬಾ.
ಇಲ್ಲೇ ಸೇರ್ಕೊಂಡಿತ್ತು. ಬೆಳಗ್ಗೆನೂ ಬಂದು ನೋಡಿದೆ, ಇಲ್ಲೇ ಓಡಾಡ್ತಿತ್ತು ಪಾಪ. ಇವಾಗೆಲ್ಲೋ ಇಲ್ಲ. ಈ ಥರ ಹೋಗಿ ಗಿಡದೊಳಗಡೆ ಸೇರ್ಕೊಬಿಟ್ಟಿದೆ. ಅದೊಂದು ಲಬ್ಬೋ ಲಬ್ಬೋ ಅನ್ನತ್ತೆ. ಅಲ್ಲೊಂದು ನಾಯಿ ಮರಿ ಹಾಕೋಬಿಟ್ಟಿದೆ. ಅದು ಬೇರೆ ನಾಯಿಗಳು ಬಂದರೆ ಮರಿಗಳು ಕಚ್ಕೊಂಡು ಹೋಗ್ತವೆ ಅನ್ನೋ ಟೆನ್ಷನ್ಗೆ ಅದು ಲಬ್ಬೋ ಲಬ್ಬೋ ಅಂತ ಬಡ್ಕೊಳ್ಳುತ್ತೆ. ಬಾ ಮನು, ಲೇಟ್ ಆಗತ್ತ, ನೋಡೋಣ ಬಾ ಬಂದಮೇಲೆ. ಬಂದಮೇಲೆ ನೋಡೋಣ, ಅದೊಂದು ಸ್ವಲ್ಪ ಕೂಲಾಗಿರತ್ತೆ. ರಾತ್ರಿ ಎಲ್ಲ ಬೇರೆ ಓಡಾಡಿಸ್ಬಿಟ್ಟಿದೀವಲ್ಲ, ಒಂದು ಸ್ವಲ್ಪ ಗಾಬರಿನೂ ಹಿಡ್ಕೊಂಡಿದೆ ಅದಕ್ಕೆ, ಯಾರು ಏನೋ ಮಾಡೋದಕ್ಕೆ ಬರ್ತಾ ಇದ್ದಾರೆ ಅಂತ. ಇವಾಗ ಎಲ್ಲ ರೆಡಿಯಾಗಿ ಹೊರಟ್ವಿ ಹಾಸ್ಪಿಟ್ಲಿಗೆ. ತಿಂಡಿ ಎಲ್ಲ ಏನೂ ಆಗಿಲ್ಲ, ಜಸ್ಟ್ ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ಹೊರಗಡೆ ತಿಂಡಿ ತಿನ್ಕೊಬಿಡೋಣ ಅಂತ. ಬೇಗನೆ ಇದೆ ಅಪಾಯಿಂಟ್ಮೆಂಟು. ಸೊ ಹಂಗೆ ಎಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಆಗಿಲ್ಲ ಆವಾಗಲೇ ಹೇಳ್ದಂಗೆ. ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹಾಸ್ಪಿಟ್ಲು ಚೆಕಪ್ ಮುಗಿಸ್ಕೊಂಡು ಮನೆಗೆ ಬರ್ತೀರಾ ಅಲ್ವಾ ಅಮ್ಮ?
ಇಲ್ಲ.
ಏ ಹಂಗೆ ಹೊರಟ್ಬಿಡ್ತೀರಾ? ಸೊ ಅಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಪ್ರಾಬಬ್ಲಿ ಅಲ್ಲಿಂದನೇ ಹೊರಟ್ಬಿಡ್ತಾರಂತೆ ಅಪ್ಪ ಅಮ್ಮ. ಬೃಂದಕ್ಕಂಗೆ ಹುಷಾರಿಲ್ವಲ್ಲ ಊರಲ್ಲಿ, ಹಾಗಾಗಿ ಸ್ವಲ್ಪ ಬೇಗ ಹೋಗೋಣ ಅಂತ. ಮನು ನಾನು ಮಾತಾಡ್ಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಮಾತಾಡ್ತಾ ಇದ್ರು, ಅದಕ್ಕೇನೆ ಬೈತಾ ಇದ್ದೆ, ನಾನು ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ಮಾತಾಡ್ತೀಯಾ, ಎಲ್ಲ ಮಿಕ್ಸ್ ಆಗತ್ತೆ, ಏನು ಅರ್ಥ ಆಗಲ್ಲ ಅಂತ. <laughs> ಅದಕ್ಕೆ ರೀಟೇಕ್ ತಗೊಂತಾ ಇದ್ದೀನಿ ಇವಾಗ. ಏನು ಟ್ರಾಫಿಕ್ ಆಗೋಯ್ತಲ್ಲ ಮನು?
ಹ್ಮ್ ಟ್ರಾಫಿಕ್ ಇಲ್ಲ, ತಿರುಗಿಸ್ಕೊಂತ.
ಹೌದಾ, ಕೂತ್ಕೊಳ್ಳೋಣ. ಇಲ್ಲಿಂದ ಹೋಗೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಅಷ್ಟೇ, ತುಂಬ ಏನು ದೂರ ಇಲ್ಲ ಹಾಸ್ಪಿಟ್ಲು. ಬಟ್ ಇದು ಸ್ಕೂಲ್ ಟೈಮಿಂಗ್ಸ್ ಅಲ್ಲ, ಎಲ್ಲ ಸ್ಕೂಲ್ ಬಸ್ಗಳೆಲ್ಲ ರೋಡಲ್ಲಿ ಇರ್ತಾರೆ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್. ಏನು ಮನು, ಆಗತ್ತ ಲೇಟ್? ಅಲ್ಲೇ ಒಂಬತ್ತು ಗಂಟೆ ಸ್ಕೂಲ್ ಬಸ್ಗಳೆಲ್ಲ ಹೋಗ್ಬಿಟ್ಟಿರ್ತಾವಲ್ಲ.
ಗೊತ್ತಿಲ್ಲ, ನೋಡೋಣ.
ಈಗ ಏನಿರು ಆಫೀಸ್ಗೆ ಹೋಗೋರ್ದು ಟೂ ವೀಲರ್ಗಳು ಕಾರ್ಗಳೇ ನಿನಗೆ ಕಾಣಿಸೋದು.
Much later.
So ನಾವು ಅಪ್ಪ ಅಮ್ಮನ ಹಾಸ್ಪಿಟ್ಲಿಗೆ ಡ್ರಾಪ್ ಮಾಡ್ಬಿಟ್ಟು ನಮಗೇನೋ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೋಗಿದ್ವಿ. ಎಕ್ಸಾಕ್ಟಾಗಿ ನಾವು ಕೆಲಸ ಮುಗಿಸ್ಕೊಂಡು ಫೋನ್ ಮಾಡಿದ್ವಿ, ಅವರು ನಮ್ಮದು ಜಸ್ಟ್ ಕೆಲಸ ಮುಗೀತು ಬನ್ನಿ ಅಂತ. ಇಲ್ಲೇ ನಮಗೆ ಹಾಸ್ಪಿಟ್ಲಿಂದ ಒಂದು ಟೆನ್ ಮಿನಿಟ್ಸ್ ಫರ್ದರ್ ಹೋಗಿದ್ವಿ ಅಷ್ಟೇನೆ. ಏನಂದ್ರಮ್ಮ ಡಾಕ್ಟ್ರು?
ಎಲ್ಲ ಕ್ಲಿಯರ್ ಆಗದೆ.
ಎಲ್ಲ ಕ್ಲಿಯರ್ ಆಗತ್ತಂತ. ಏಂದ್ರಣ್ಣ ಹೇಳ್ತಾ ಇದ್ರಲ್ಲ ಕನ್ನಡಕ ನಾಲ್ಕೂವರೆ ಸಾವಿರ ಕನ್ನಡಕ.
ನಾಲ್ಕೂವರೆ ಸಾವಿರ.
ಆವತ್ತು ನಮ್ಮ ಯಜಮಾನ್ರು ತಗೊಂಡಿದ್ದು ಹದಿನಾಲ್ಕು ಸಾವಿರ.
ಚೆನ್ನಾಗಿಲ್ಲ ಇದು, ಚೇಂಜ್ ಮಾಡಿಸ್ಬೇಕು ನಾನು.
ಎಲ್ಲ ಯಾವುದು?
ಬಂದು ಚೇಂಜ್ ಮಾಡಿಸು,
ಚೇಂಜ್ ಮಾಡ್ಬೇಕು, ಕಾಣ್ತಾನೆ ಇಲ್ಲ ಕಣ್ಣು.
ತೋರ್ಸು.
ಹಾಂ,
ಅವರು ಲೆನ್ಸು ಸೂಟ್ ಆಗಿಲ್ಲ ಅವ್ರಿಗೆ.
ಚೇಂಜ್ ಮಾಡಿಸ್ಬೇಕು, ಮಾಡಿಸ್ತೀನಿ ಇಷ್ಟರಲ್ಲಿ.
ಬಿಡು ಅಲ್ಲಿ ಸೋಪ್.
ಅಲ್ಲ, ಗೊರ್ಗುಂಟೆ ಪಾಳ್ಯ ಇಳಿಸ್ಬಿಡ್ತೀವಿ ಬಿಡಿ,
ಓ, ಇನ್ನೂ
ತಿಳ್ಕೊಂಡು ಅದೇ ಒಳ್ಳೆ
ಬೆಟರ್.
ಒಳ್ಳೇದೇ.
ಹಾ ಅದೇನೆ, ಇಲ್ಲಿ ರೋಡ್ ಎಲ್ಲ ಕ್ರಾಸ್ ಮಾಡೋದು ಕಷ್ಟ.
ಅಲ್ಲೇ ಮಡಿಕೊಂಬಿಡು.
ಈರುಳ್ಳಿ ಕಟ್ಟಿ ಮಳೇಲಿ ನೆನ್ಗಿಂದ ಹೋಗ್ತು
ಆಮೇಲೆ ಮನೆಗೆ ಹೋದ್ಮೇಲೆ ಹಾಕು.
ಟಾಮ್ ಅಂಡ್ ಜೆರಿ ನೋಡಿ,
ಅಂತ.
ಹೋದ್ರಾಯ್ತದೆ.
ಆಯ್ತು, ನೋಡೋಣ.
ಅಲ್ಲಿ ನೋಡಿ ಟಾಮ್ ಅಂಡ್ ಜೆರಿ ಹೆಂಗೆ.
ಹಾಂ, ರೆಡಿಯ.
ಹ್ಮ್
ನಮ್ ಟಾಮ್ ಅಂಡ್ ಜೆರಿ ಯಾವಾಗನು ಒಂದ್ರಿಂದ ಒಂದು ಒಂದ್ರಿಂದ ಒಂದು ಚೇಸ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಇವರು ಸೋಲಲ್ಲ, ಅವರು ಸೋಲಲ್ಲ. ಗೊರ್ಗುಂಟೆ ಪಾಳ್ಯನೇ ಡ್ರಾಪ್ ಮಾಡ್ತೀವಿ. ಅಲ್ಲಿ ಇಳಿದ ತಕ್ಷಣ ಬಸ್ಸು. ಇಲ್ಲಿ ಯಶವಂತಪುರ ನೀವು ರೋಡೆಲ್ಲ ಕ್ರಾಸ್ ಮಾಡ್ಬೇಕು, ಅಮ್ಮನ ಕೈಲಿ ಆಗಲ್ಲ.
ಹ್ಞೂ.
ಈಗ ನೀಟಾಗಿ ಕಣ್ ಕಾಣ್ತೈತೆ, ಎಗರ್ಕೊಂಡು ಎಗರ್ಕೊಂಡು ಹೋಗ್ಬೇಕು.
ಕನ್ನಡಕ ಯೂಸ್ ಮಾಡಂಗಿಲ್ವಂತೆ. ಅದೇ ಓದುವಾಗ ಟಿ ವಿ ನೋಡಿದ್ರೆ, ಮೊಬೈಲ್ ನೋಡಿದ್ರೆ ಯೂಸ್ ಮಾಡಿ.
ಬರೋ ವಾರದಲ್ಲಿ ಬರ್ತದೆ.
ಅವಾಗಂದ್ರೆ ಇಪ್ಪತ್ನಾಲ್ಕು ಗಂಟೆ ಮಾಡಲೇಬೇಕು.
ಓದುವಾಗ.
ಇಪ್ಪತ್ನಾಲ್ಕು ಗಂಟೆನೂ ನೋಡ್ತೀರ.
ವಾ, ಅದು ರೋಗಿ ಬಯಸಿದ್ದು ಹಾಲುವನ್ನ, ವೈದ್ಯರು ಹೇಳಿದ್ದು ಹಾಲುವನ್ನ.
ಮೊಬೈಲ.
ನಂಗೆ ಮೊಬೈಲು ಟಿವಿ ಇಡೀ ರಾತ್ರಿ ನೋಡಿ ಅಂತ ಹೇಳ್ ಕಳ್ಸವ್ರಂತೆ.
ಮೊಬೈಲ್ ಮೊಬೈಲ.
ಇನ್ನು ಮುಗೀತು ಮೊಬೈಲ್ ಕತೆ. ಮಮ್ಮಿ ಫೋನ್ ಮಾಡ್ತೀನಿ, ಮಳೆ ಹ್ಮ್ ನಿಧಾನಕ್ಕೆ ಇಳ್ಕೊ, ಜಾರ್ಗಿರತ್ತು, ಸೀರೆ ಗಲೀಜಾಗತ್ತೆ, ಹೋಯ್ತು.
ಹಾಂ, ಫೋನ್ ಮಾಡಿ. ಸರಿ, okay, bye.
Okay, bye bye bye.
ಬಾಯ್.
ಹಾಂ ಸರಿ, ಬಾಯ್ ಅಮ್ಮ. ಹಾಂ, ಫೋನ್ ಮಾಡ್ತೀನಿ, ಬಾಯ್.
We gotta check out, it's close to eleven, so baby, ride it with some urgency. I'm just here for the fun part, cause I'm good on the money part. I be leaving in the cold season, coming.